ಕನ್ನಡ ಸಾಹಿತ್ಯದ ಸಾರವು ನಮ್ಮ ಸಂಸ್ಕೃತಿ ಮತ್ತು ಇತಿಹಾಸವನ್ನ ಪ್ರತಿಬಿಂಬಿಸುತ್ತದೆ. ಅದರ ಕಥೆಗಳು, ಕವನಗಳು ಮತ್ತು ನಾಟಕಗಳು ನಮ್ಮ ಜೀವನಕ್ಕೆ ಬೆಳಕು ಚೆಲ್ಲುತ್ತವೆ. ಕನ್ನಡ ಸಾಹಿತ್ಯದ ಈ ಸುಂದರ ಜಗತ್ತಿನಲ್ಲಿ ನಾವು ಹೊಸ ವಿಚಾರಗಳನ್ನು ಅರಿಯಬಹುದು. ಪ್ರತಿ ಕವನ ಮತ್ತು ಕಥೆಯು ಒಂದು ವಿಶಿಷ್ಟ ಅನುಭವ ನೀಡುತ್ತದೆ. ಕನ್ನಡ ಸಾಹಿತ್ಯದ ಪರಿಚಯ, ಅದರ ಇತಿಹಾಸ ಮತ್ತು ಪ್ರಸ್ತುತ ಬೆಳವಣಿಗೆಗಳ ಕುರಿತು ಒಂದು ವಿಶ್ಲೇಷಣೆ. ಕನ್ನಡ ಸಾಹಿತ್ಯದ ಇತಿಹಾಸದಲ್ಲಿ ಕವಿರಾಜ ಮಾರ್ಗ ಒಂದು ಪ್ರಮುಖ ಮೈಲಿಗಲ್ಲು. ಇದು ಕಾವ್ಯದ ಲಕ್ಷಣಗಳನ್ನು ವಿವರಿಸುತ್ತದೆ ಮತ್ತು ಪ್ರಾಚೀನ ಕನ್ನಡ ಕಾವ್ಯದ ಬಗ್ಗೆ ಮಾಹಿತಿ ನೀಡುತ್ತದೆ. ಕನ್ನಡ ಸಾಹಿತ್ಯವು ಕರ್ನಾಟಕದ ಒಂದು ಪ್ರಮುಖ ಭಾಗವಾಗಿದೆ ಮತ್ತು ಇದರ ಶ್ರೀಮಂತ ಇತಿಹಾಸವು ಹಲವು ಶತಮಾನಗಳ ಹಿಂದಿನದು.
The rich history of Kannada literature spans centuries, offering a diverse array of poetic forms.
The rich history and profound impact of Kannada literature on the cultural landscape of Karnataka and beyond is truly remarkable. ನಮಸ್ಕಾರ. ಕನ್ನಡ ಸಾಹಿತ್ಯದ ಬಗ್ಗೆ ಹೇಳಬೇಕೆಂದ್ರೆ ಅದು ಕೇವಲ ಒಂದು ಭಾಷೆಯಲ್ಲ, ಅದೊಂದು ಸಂಸ್ಕೃತಿ ಮತ್ತು ಇತಿಹಾಸದ ಅನಾವರಣ. ಇದು ನಮ್ಮ ಪೂರ್ವಜರ ಜ್ಞಾನ ಮತ್ತು ಚಿಂತನೆಯನ್ನ ಉಳಿಸಿಟ್ಟಿದೆ.
What a beautiful view. I'm truly captivated by the scenery, and I feel so refreshed being out here in nature, enjoying this serene moment.